ಡಿಸೆಂಬರ್ನಲ್ಲಿ ಭಾರತಕ್ಕೆ ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿ. ಭಾರತ ರಷ್ಯಾ ನಡುವೆ ಹಲವು ದ್ವಿಪಕ್ಷೀಯ ಒಪ್ಪಂದ ಆಗಬಹುದಾದ ಸಾಧ್ಯತೆ ಇದೆ. ಅಮೆರಿಕ ಡಬಲ್ ಸುಂಕದ ನಡುವೆ ಭಾರತ ರಷ್ಯಾ ಬಾಂಧವ್ಯ. ಪ್ರಧಾನಿ modi ಜೊತೆ ಚರ್ಚೆಯನ್ನ ನಡೆಸಲಿರುವಂತಹ ಪುಟಿನ್ ಡಿಸೆಂಬರ್ನಲ್ಲಿ ಭಾರತಕ್ಕೆ ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿಯನ್ನ ನೀಡಬಹುದಾದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಭಾರತ ಮತ್ತು ರಷ್ಯಾ ನಡುವೆ ಹಲವು ದ್ವಿಪಕ್ಷೀಯ ಒಪ್ಪಂದ ನಡಿಬಹುದಾದ ಸಾಧ್ಯತೆ ಆ ಸಂದರ್ಭದಲ್ಲಿದೆ. ಭಾರತಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ, ಮಾತುಕತೆ ನಡೆದಂತ ಸಂದರ್ಭದಲ್ಲಿ ಒಪ್ಪಂದಗಳಾಗಬಹುದು ಅಂತ ನಿರೀಕ್ಷಿಸಲಾಗ್ತಾ ಇದೆ. ಅಮೆರಿಕ ಡಬಲ್ ಸುಂಕದ ನಡುವೆ ಭಾರತ ರಷ್ಯಾ ಬಾಂಧವ್ಯ ಇನ್ನಷ್ಟು ಗಟ್ಟಿ ಆಗ್ತಾ ಇದೆ. ಪ್ರಧಾನಿ modi ಜೊತೆ ಚರ್ಚೆಯನ್ನ ನಡೆಸಲಿದ್ದಾರೆ ಪುಟಿನ್. ಅಮೆರಿಕ ಈಗಾಗಲೇ ಭಾರತ ರಷ್ಯಾ ಒಂದಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಹಠ ಸಾಧಿಸುವ, ಸಿಟ್ಟು ಸಾಧಿಸುವ ಕೆಲಸವನ್ನ ಮಾಡ್ತಾ ಇದೆ. ಇದರ ನಡುವೆ ಅಮೆರಿಕಕ್ಕೂ ಬುದ್ಧಿಯನ್ನ ಕಲಿಸಬೇಕಾಗತ್ತೆ. ಭಾರತ ಮತ್ತು ರಷ್ಯಾ ಬಾಂಧವ್ಯ ಇದೀಗ ಮತ್ತಷ್ಟು ಗಟ್ಟಿ ಆಗ್ತಾ ಇರೋದು, ಸದೃಢವಾಗ್ತಾ ಇರೋದು. ಈಗ ರಷ್ಯಾ ಅಧ್ಯಕ್ಷರು ಡಿಸೆಂಬರ್ನಲ್ಲಿ ಭಾರತಕ್ಕೆ ಬರಬಹುದು ಅಂತ ನಿರೀಕ್ಷಿಸಲಾಗ್ತಾ ಇದೆ.